Hi hello guys, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತು ಬೆಳಗ್ಗೆನೇ ಇದು ನೋಡಿದ್ರೆ ಈ ಥರ ಇತ್ತು. ಮಂಜು ತುಂಬಾ ಬೀಳ್ತಾಯಿತ್ತು, ತುಂಬ ಚಳಿ ಆಯ್ತಾಯಿತ್ತು. ಬೆಳಗ್ಗೆನೇ ಎದ್ದು ಬಾಕಲು ತೊಳೆಯೋಣ ಅನ್ನೋಷ್ಟರೊಳಗೆ ಎಷ್ಟು ಚಳಿ ಇತ್ತು. ಹಾಗಾಗಿ ಹೋಗಿ ಸುಮ್ಮನೆ ಟೀ ಕುಟ್ಬಿಟ್ಟು ಆಮೇಲೆ ತೊಳೆಯೋಣ ಅಂತ ಬೆಳಗ್ಗೆ ನನ್ನ ಹಸ್ಬೆಂಡ್ ಟೀ ಮಾಡಿಕೊಟ್ರು, ಟೀ ಕುಡಿತಾ ಇದ್ದೀನಿ. ಯಾವಾಗಲೂ ಪ್ರತಿದಿನ ಬೆಳಗ್ಗೆ ನನ್ನ ಹಸ್ಬೆಂಡೇ ಟೀ ಮಾಡಿಕೊಡೋದು ನನಗೆ. ಅದು ಫಸ್ಟಿಂದ ರೂಢಿ ಆಗಿಬಿಟ್ಟೈತೆ. ಅವರು ಟೀ ಮಾಡಿಕೊಟ್ರೇ ನನಗೆ ಟೀ ಕುಡಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ನಾನು ಟೀನೇ ಕುಡಿಯೋಲ್ಲ. ನನ್ನ ಬೆಳಗಿನ ದಿನಚರಿ ಈ ಥರ ಇತ್ತು. ಅದಾದಮೇಲೆ ನಾನು ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದು ಸ್ಯಾರಿ ಕುಚ್ಚಾಕಬೇಕಾಗಿತ್ತು. ಹಾಗಾಗಿ ಸ್ಯಾರಿ ಕುಚ್ಚಾಕ್ತಾಯಿದ್ದೆ. ಈ ಡಿಸೈನ್ ಹೇಗೈತೆ ಅಂತ ಹೇಳಿ ಫ್ರೆಂಡ್ಸ್. ಎರಡು ಸ್ಯಾರಿ ಇತ್ತು. ಇತ್ತೀಚೆಗೆ ಇದು ಧನುರ್ಮಾಸ ಆಗಿರೋದ್ರಿಂದ ಸ್ಯಾರೀಸ್ ಬರ್ತಾಯಿಲ್ಲ ಸ್ಯಾರಿ ಕುಚ್ಚಾಕೋಕ್ಕೆ. ಎರಡು ಸ್ಯಾರಿ ಬಂದಿತ್ತು, ತುಂಬ ದಿವಸ ಆಗಿತ್ತು, ಎರಡೇ ಎರಡು ಸ್ಯಾರಿ ಬಂದಿತ್ತು. ಹಾಗಾಗಿ ಬೆಳಗ್ಗೆನೇ ಸ್ಯಾರಿ ಕುಚ್ಚಾಕ್ಬಿಟ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ಶಬರಿಮಲೆಗೆ ಹೋಗ್ತಾರೆ, ಮಾಲೆ ಹಾಕ್ತಾರೆ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಧೂಳೆಲ್ಲ ಉದುರಿಸಿ ಮೇಲೆ ಎಲ್ಲ ಪಾತ್ರೆ ತೊಳೆದು ಮನೆಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗಾಗಿ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀರಿ ಕೆಲಸ. ಹಸ್ಬೆಂಡ್ ಎಲ್ಲ ಧೂಳು ಹೊಡ್ಕೊಡ್ತಾವ್ರೆ. ಒಂದು ಕಡೆ ಪಾತ್ರೆಗಳು ನಾನು ಎಲ್ಲ ಇಳಿಸಿದ್ದೀನಿ. ಅಡುಗೆ ಮನೇಲಿರೋಂಥದ್ದು ಯೂಸ್ ಮಾಡೋ ಅಂಥವು ಮಾತ್ರ ಅಡುಗೆ ಮನೇಲಿ ಇಕ್ಕೊತಿದ್ದೀನಿ. ಯೂಸ್ ಮಾಡದಿರೋ ಇರೋವೆಲ್ಲ ರೂಮಲ್ಲಿ ಒಂದು ಕವರ್ ಕಟ್ಟಿ ಸೇಫಾಗಿ ಇಟ್ಟಿದ್ದೀನಿ, ಎಲ್ಲ ನೀಟಾಗಿ ತೊಳೆದು. ಯಾಕಂದರೆ ಧೂಳು ಬೀಳ್ತೈತೆ, ನಾವು ಬಾಡಿಗೆ ಮನೇಲಿರೋದ್ರಿಂದ ಅಲ್ಲಿ ಇಲ್ಲಿ ಎತ್ಕೊಂಡು ಓಡಾಡೋತ್ತೀರಿ, ಆವಾಗ ತೊಳಿತಾ ಇರಬೇಕು. ಹಾಗಾಗಿ ನಾನು ಅಡುಗೆ ಮನೆಗೆ ಎಷ್ಟು ನಮ್ಗೆ ಯೂಸ್ ಮಾಡ್ತೀರೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಪಾಪ ನನ್ನ ಮಗಳು ಇವತ್ತು ಸ್ಕೂಲಿಂದ ಬಂದು ಎಲ್ಲ ಕೆಲಸ ಮಾಡೋರಂತ ಮನೆಯೆಲ್ಲ ಗುಡಿಸ್ಕೊಡ್ತವ್ರೆ ನೀಟಾಗಿ. ಅವಳು ಸ್ಕೂಲಿಂದ ಬಂದು ಕೆಲಸ ಮಾಡ್ತಾವಳೆ. ಹಾಗೆ ಇವತ್ತು ನೆಕ್ಸ್ಟ್ ಡೇ ಇದು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸ್ಯಾಟರ್ಡೇ ಸಂಡೇ ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಹೋಟ್ಲಿಗೆ ಹೋಗಿ ಟಿಫನ್ ಮಾಡ್ಕೊಂಡು ನಮ್ಮ ಮನೆ ಕಲ್ ರಾಘವೇಂದ್ರ ಸರ್ಕಲಲ್ಲಿ ಹೋಗಿ ಒಂದು ಮಸಾಲೆ ದೋಸೆ ತಿನ್ಕೊಂಡು, ಹಾಗೆ ಆ ಮಗಳಿಗೆ ಬಟ್ಟೆ ಬೇಕಾಗಿತ್ತು. ಮಂಡೇ ಬರ್ತಡೇ ಇರೋದ್ರಿಂದ ನನ್ನ ಮಗಳಿಗೆ ಬಟ್ಟೆ ತಗೊಂಡು ಹಾಗೆ ಪೇಟೆ ಕಡೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಚಾಕ್ಲೇಟ್ ಬೇಕು, ಅವಳು ಡಾರ್ಕ್ ಫಾರೆಸ್ಟ್ ಚಾಕ್ಲೇಟ್ ಕೇಳ್ತಾ ಇದ್ಲು. ಅದಕ್ಕೆ ಒಂದು 2-3 ಅಂಗಡಿಯಲ್ಲಿ ಕೇಳಿದ್ರೆ ಸಿಗ್ತಾ ಇಲ್ಲ. ನಾನು ಹಸ್ಬೆಂಡು ಬೈಕಲ್ಲೇ ಹೋಗ್ತಾ ಇದ್ದೀವಿ. ಟಿಫನ್ ಮಾಡಿದ್ವಿ ಬೆಳಗ್ಗೆನೆ. ಯಾಕಂದರೆ ಮನೆ ಕ್ಲೀನ್ ಮಾಡಬೇಕಂದ್ರೆ ಹೆಣ್ಮಕ್ಳು ತುಂಬಾ ಕೆಲಸ ಇರ್ತೈತೆ. 2 ದಿವಸ ಕ್ಲೀನ್ ಮಾಡಿದ್ದೀನಿ. ಬೆಡ್ಶೀಟೆಲ್ಲ ವಾಶ್ ಮಾಡಿ, ಮೇಲಿರೋಂಥ ಪಾತ್ರೆಗಳು ತೊಳೆದು, ಡೋರು ವಿಂಡೋಸ್ ಎಲ್ಲ ಕ್ಲೀನ್ ಮಾಡಿ ಉಜ್ಜಿ ಸಾಕಾಗ್ಬಿಟ್ಟಿತ್ತು. ಇನ್ನು ಭಾನುವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಪೇಟೆ ಒಳಗೆ ಬಂದ್ರಿ ಎಲ್ಲ ತೊಗೊಳ್ಳೋಣ ಅಂತ ಅವರೆಕಾಯಿ ತೊಗೊತಾ ಇದ್ದೀರಿ. ನಮ್ಮ ಅತ್ತೆಗೆ ಅವರೆಕಾಯಿ ಬೇಕಾಗಿತ್ತು, ಹಾಗಾಗಿ ಅವರೆಕಾಯಿ ತೊಗೊಂಡ್ವಿ. ನಮಗೂ ನಮ್ಮ ಅತ್ತೆಗೆ ಇಬ್ರಿಗೂ ತೊಗೊಂಡು ನಮ್ಮ ಆನೇಕಲ್ ಮಾರ್ಕೆಟ್ಗೆ ಬಂದಿದ್ದೀವಿ. ಮಾರ್ಕೆಟಲ್ಲಿ ಹೂವು ಅವೆಲ್ಲ ಬೇಕಾಗಿತ್ತು, ಹಾಗಾಗಿ ಬಂದ್ವಿ.
ಬಂದರೆ ನನ್ನ ಮಗಳು ಚಾಕ್ಲೇಟು ಒಂದು ಮೂರು ಕಡೆ ಗೋಡನಲ್ಲಿ ಹೇಳಿದ್ವಿ, ಸಿಕ್ಕಿಲ್ಲ ಡಾರ್ಕ್ ಫಾರೆಸ್ಟು. ಹಂಗಾಗಿ ಇನ್ನೊಂದು ಅಂಗಡಿಗೆ ಹೋಗೋಣ, ಈ ಕಡೆ ಮಾರ್ಕೆಟ್ ಕಡೆ ಐತೆ ಅಂತ ಹೋಗ್ತಾ ಇದ್ದೀವಿ. ಗ್ರ್ಯಾಂಡಾಗಿ ಏನು ಮಾಡಲ್ಲ ನನ್ನ ಮಗಳಿಗೆ ಬರ್ತಡೇ, ಸಿಂಪಲಾಗೇ ಮಾಡ್ತೀವಿ. ಯಾಕಂದರೆ ಇವಾಗ 10 ವರ್ಷ ನನ್ನ ಮಗಳಿಗೆ, 9 ವರ್ಷ ಕಂಪ್ಲೀಟಾಗಿ 10 ವರ್ಷಕ್ಕೆ ಬೀಳ್ತಾ ಇದೆ. ಇನ್ನು ಸ್ಕೂಲಲ್ಲೆಲ್ಲ ಚಾಕ್ಲೇಟ್ ಕೊಡಬೇಕು ಅಂತ ಹೇಳಿ ಚಾಕ್ಲೇಟು ಹೋಲ್ಸೇಲ್ ಅಂಗಡಿಯಲ್ಲಿ ಕೇಳ್ತಾ ಇದ್ದೀವಿ, ಒಂದು ಬಾಕ್ಸ್ ಎಷ್ಟು ಅಂತ. ತಗೊಂಡ್ವಿ. ಡಾರ್ಕ್ ಫಾರೆಸ್ಟು ಈ ಅಂಗಡಿಯಲ್ಲಿತ್ತು ಫೈನಲಿ. ತಗೊಂಡು ಅದಾದಮೇಲೆ ನನ್ನ ಮಗಳಿಗೆ ಹೇರಿಂಗು ಮತ್ತು ಬ್ಯಾಂಗಲ್ಸು ಅವೆಲ್ಲ ಬೇಕಾಗುತ್ತೆ. ಹಾಗಾಗಿ ನಾವು ಗಿಫ್ಟ್ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಹೆಣ್ಮಕ್ಳಿಗೆಲ್ಲ ಸಿಗುತ್ತೆ ಫ್ಯಾನ್ಸಿ ಸ್ಟೋರಲ್ಲಿ. ಏನು ಬೇಕೋ ಎಲ್ಲ ತಗೊತಾ ಇದ್ದೀನಿ. ಬ್ಯಾಂಗಲ್ಸು, ಹೇರ್ ಸ್ಟಂಟು ಅವೆಲ್ಲ ಬೇಕು. ಹೆಣ್ಮಕ್ಳು ಅಂತ ಅಂದಮೇಲೆ ಎಲ್ಲನೂ ಬೇಕಾಗುತ್ತೆ. ಹಾಗಾಗಿ ತಗೊಂಡು ಹೋಗೋಕೆ ಬಂದಿದ್ದೀನಿ ನಾನು. ವೀಡಿಯೋ ಮಾಡ್ಕೊಂಡಂಗೆ ಹೋಗೋಣ ಊರ ಕಡೆಗಂತ. ಎಲ್ಲ ನನ್ನ ಮಗಳು ಊರಿಗೆ ಹೋಗಿದ್ಲು ಸ್ಯಾಟರ್ಡೆ ಸಂಜೆ, ಅಕ್ಕ ಊರಿಗೆ ಹೋಗಿದ್ರು ಅವರು. ನಮ್ಮ ಅಕ್ಕ ಅವ್ರದ್ದು ಎರಡನೇ ಸರಿ ಮೋರ್ಡ್ ಹಾಕ್ತಾ ಇದ್ದಾರೆ. ಹಂಗಾಗಿ ನಾವು ಮಗಳು ಇದ್ರಾಗ ನಾವು ನಾಲ್ಕು ಜನನೂ ಬರಬೇಕು ಪೇಟೆ ಒಳಕ್ಕೆ. ಅವರಿಲ್ಲ, ಹಂಗಾಗಿ ನಾನು ಹಸ್ಬೆಂಡ್ ಇಬ್ಬರೇ ಬಂದು ಎಲ್ಲ ಪರ್ಚೇಸ್ ಮಾಡ್ತಾಯಿದ್ದೀವಿ. ಏನೇನು ಬೇಕು ಬೆಳಗ್ಗೆ ಪೂಜೆ ಸಾಮಾನು ಮತ್ತು ಹೂವು, ನನ್ನ ಮಗಳಿಗೆ ಏನು ಬೇಕು ಐಟಮ್ಸು ತೊಗೊಂಡು ಹೋಗೋಕೆ ಬಂದಿದ್ದೀನಿ. ಚೆನ್ನಾಗಿತ್ತು ಇಲ್ಲಿ ಇಯರಿಂಗ್ಸು ಮತ್ತು ನೆಕ್ ಸೆಟ್ಟು ಎಲ್ಲನೂ ತುಂಬ ಚೆನ್ನಾಗಿತ್ತು. ಎಲ್ಲ ಥರ ಇತ್ತು, ನೈಲ್ ಪಾಲಿಶು, ಬ್ಯಾಂಗಲ್ಸು ಎಲ್ಲ ಇತ್ತು. ಗಿಫ್ಟ್ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದು ಮುಗಿಸ್ಕೊಂಡು ಸೀದಾ ಊರ ಕಡೆ ಬಂದ್ವಿ. ಅಕ್ಕ ಅವ್ರದ್ದು ಎರಡನೇ ಮೋಡ್ ನಡೀತಾ ಇತ್ತು. ನಾವು ಬರೋದ್ರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಇನ್ನು ಮಕ್ಕಳು ಊರಲ್ಲೇ ಇದ್ದರು, ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಎರಡನೇ ಮೋಡು ಮುಗೀತು ನಮ್ಮ ಅಕ್ಕ ಅವ್ರದ್ದು ಫೈನಲಿ. ಇನ್ನು ನಾವು ಊರು ಬಂದು ಮಕ್ಕಳು ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಯಿತು ಅಕ್ಕ ಅವ್ರದ್ದು ಎರಡನೇ ಸರಿ ಮೋಡು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for watching. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಲೇ ಸಂಜೆ ಆಗೋಯಿತು. ನಾವು ಬಂದಿತ್ತು 5 ಗಂಟೆ ಆಗಿಬಿಟ್ಟಿತ್ತು ಊರಿಗೆ. ಆಲ್ರೆಡಿ 6 ಗಂಟೆ 7 ಗಂಟೆ ನಾವು ಬರೋಕ್ಕಿಂತ ಮುಂಚೆ ಬಂದು ಮೋಡ್ ಹಾಕ್ತಾಯಿದ್ರು. ಎರಡನೇ ಮೋಡು ಮುಗೀತು ಫೈನಲಿ. ನಮ್ಮ ಅಕ್ಕದು ಡ್ರೀಮ್ ಕಂಪ್ಲೀಟ್ ಆಯ್ತಾ ಬರ್ತೈತೆ. ತುಂಬ ಖುಷಿ, ನನ್ನ ಮಕ್ಳಿಗೂ ತುಂಬ ಖುಷಿ. ಸೀದಾ ಅದಾದಮೇಲೆ ಊರ ಕಡೆ ಹೋಗೋಣಂತ ಸ್ವೆಟ್ರುಗಳೆಲ್ಲ ಹಾಕ್ಕೊಂಡು ಬರ್ತಾ ಇದ್ದೀವಿ. ನನ್ನ ಮಗನಿಗೆ ಬರೋದಕ್ಕೆ ಇಷ್ಟ ಇಲ್ಲ, ಹಾಯ್ ಅಂತ ಹೇಳ್ತಾ ಇದ್ದಾರೆ ನನ್ನ ಮಗಳು. ನಮ್ಮ ಅಕ್ಕ ಮಗ ಇದ್ದಾರೆ ಅಲ್ಲಿ ಮೇಲೆ, ಅದಕ್ಕೆ ನೋಡೋಣ ಅಂತ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ನನಗೂ ಕೂಡ ಖುಷಿ ಆಯಿತು.
ಸಂಜೆ ಆಯಿತು, ಇನ್ನು ಊರ ಕಡೆ ಹೋಗೋದೆ. ನಾಳೆ ನನ್ನ ಮಗಳ ಬರ್ತಡೇ, ಹಾಗಾಗಿ ಕರ್ಕೊಂಡು ಹೋಗೋಣ ಬೆಳಗ್ಗೆ ಬೇಗನೆ. ಬೆಳಗ್ಗೆ ತಂದುಬಿಡ್ತೀನಿ ಅಂದರು. ಬೆಳಗ್ಗೆ ಬಂದು ರೆಡಿಯಾಗಿ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬೇಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ ನೋಡ್ತಾಯಿರಿ, ಹಾಗೆ ಲೈಕ್ ಕೊಡ್ತಾಯಿರಿ ಅಂತ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Love you all, take care.